ಸ್ನೇಹಿತರೆ ಎಲ್ರಿಗೂ ನಮಸ್ತೆ. ಇವತ್ತು ನಿಮಗೆಲ್ಲ ಗೊತ್ತಿದೆ, ಆರೈಕೆ ಆಶ್ರಮದ ಕಟ್ಟಡ ಕಾಮಗಾರಿಕೆಯನ್ನು ಶುರು ಮಾಡಿದ್ದೀವಿ. ಕಟ್ಟಡ ಕಾಮಗಾರಿಕೆ ಬೇಕಾಗಿರುವಂತಹ ಕಲ್ಲನ್ನು ಸುಮಾರು ಒಂದು ಸಾವಿರದ ಒಂದು ಕಲ್ಲನ್ನು ಬಾಲಕೃಷ್ಣ ಅಣ್ಣವರು ಇವತ್ತು ನಮ್ಮ ಆಶ್ರಮಕ್ಕೆ ಕೊಡಿಸಿದ್ದಾರೆ. ನಿಜವಾಗ್ಲೂ ನಿಜವಾಗ್ಲೂ ಖುಷಿ ಆಗುತ್ತೆ. ಏನಂತ ಹೇಳಿದ್ರೆ, ಇವಾಗಿನ ಇದರಲ್ಲಿ ಒಂದು ಎರಡು ರೂಪಾಯಿ ಕೊಡೋದೇನೆ ಕಷ್ಟ, ಅಂಥದ್ರಲ್ಲಿ ಸಾವಿರದ ಒಂದು ಕಲ್ಲನ್ನು ನಮ್ಮ ಆಶ್ರಮದ ಕಟ್ಟಡ ಕಾಮಗಾರಿಕೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ಅಣ್ಣ ತುಂಬ ಖುಷಿ ಆಯಿತು.
ಒಳ್ಳೆಯದಾಗಲಿ.
ಏನಂದ್ರಣ್ಣ, ಇವತ್ತು ನಿಮ್ ನಿಜವಾಗ್ಲೂ ಒಂದು ಒಳ್ಳೆ ಮನಸ್ಸಿದೆ, ಒಳ್ಳೆ ಮನಸ್ಸಿರೋದಕ್ಕೇ ಈ ಥರ ಒಂದು ಸೇವೆನ ಮಾಡ್ತಾ ಇದ್ದೀರಾ. ನಮ್ಮ ಮನಸ್ಸಿಂದ ಹೇಳ್ತಾ ಇದ್ದೀನಣ್ಣ, ನಿಮಗೆ ನಿಮ್ಮ ಕುಟುಂಬದವ್ರು ಎಲ್ರಿಗೂ ದೇವರು ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಭಗವಂತನಲ್ಲಿ ಕೇಳ್ಕೊಳ್ತೀನಿ ಅಣ್ಣ. Thank you so much ಅಣ್ಣ. ಹಾಗೆ ಅಣ್ಣ, ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ ನೋಡ್ತಾ ಇರೋ ಜನಕ್ಕೆ?
ನೋಡಿ, ನಾನೇನು ಹೇಳ್ತೀನಿ ಅಂದರೆ, ನಾವು ಒಂದು ದಿವಸ ಇಲ್ಲಿ ಹುಡ್ತೀವಿ, ಒಂದು ದಿವಸ ಸಾಕ್ತೀವಿ, ಸಾಯ್ತೀವಿ. ಹುಟ್ಟು ಸಾವಿನ ಮಧ್ಯೆ ನಾವು ನಾಲ್ಕು ಜನಕ್ಕೆ ಉಪಯೋಗ ಆಗೋ ಥರ ಏನಾದ್ರು ಒಂದು ಬದುಕಿರಬೇಕು, ಬಾಳಿರಬೇಕು, ಸಹಾಯ ಮಾಡಿರಬೇಕು. ಅದನ್ನೇ ಅಲ್ವಾ ಮಾನವೀಯತೆ ಅನ್ನೋದು, ಮನುಷ್ಯತ್ವ ಅನ್ನೋದು. ನೋಡಿ, ಇದು ಏನು ಕೆಲಸ ಅಂತಂದರೆ ಏನೋ ಸ್ವಾರ್ಥಕ್ಕೆ ಯಾರ್ದೋ ಇದಕ್ಕೆ ಮಾಡ್ತಾ ಇರೋದಲ್ಲ. ಹೇಗೆ ನಾವು ಒಂದು ದೇವಸ್ಥಾನ ಊರಂತಂದ್ಮೇಲೆ ಒಂದು ದೇವಸ್ಥಾನ ಕಟ್ತೀವಿ, ಅಷ್ಟೇ ಪವಿತ್ರವಾದ ಸ್ಥಳ ಸಹ ಇದು. ನೋಡಿ, ಅಲ್ಲಿರೋರೆಲ್ಲ ದೇವರ ಮಕ್ಕಳಲ್ವಾ? ದೇವರ ಮಕ್ಳು ಯಾರಾಗಬೇಕು ಅಂದರೆ ನಾವೇನೆ. ಹಿರಿಯರೆಲ್ಲ ನಮ್ಮ ದೇವ್ರ ತ ಸಮಾನನೇ ಅಲ್ವಾ ಅವ್ರಿಗೆ? ಅದಕ್ಕೋಸ್ಕರ ನಾವು ಏನು ಯುವಕರಿದ್ದೀವಿ ಅಥವಾ ಏನು ಬಿಸ್ನೆಸ್ ಮ್ಯಾನ್ ಇರ್ತೀವಿ ಅಥವಾ ಸಣ್ಣ ಪುಟ್ಟ ಸಂಘಟನೆಯವ್ರು ಇರ್ತೀವಿ, ನಾವೆಲ್ಲರೂ ಸಹ ಕೈ ಜೋಡಿಸಿ ಹೇಗೆ ಊರಲ್ಲಿ ಒಂದು ದೇವಸ್ಥಾನ ಕಟ್ತಾರೆ, ಅದೇ ರೀತಿ ನಾವು ಸಹ ಎಲ್ಲ ಒಬ್ಬೊಬ್ರೊಬ್ಬೊಬ್ಬರು ಒಂದು ನಮ್ಮ ಕೈಲಾದ ಮಟ್ಟ ಸಹಾಯ ಆದಾಗ ಈ ಆಶ್ರಮ ಎದ್ದು ನಿಲ್ಲುತ್ತೆ, ಎಲ್ಲ ನಾಲ್ಕು ಜನಕ್ಕೆ ಉಪಯೋಗ ಆಗುತ್ತೆ. ಆವಾಗ ಎಲ್ಲರೂ ಸುಖ ಶಾಂತಿ ನೆಮ್ಮದಿಯಾಗಿ ಆರೋಗ್ಯವಾಗಿ ಅವ್ರ ಕೊನೆಗಳಿಗೆಲ್ಲ ಕಳೀತಾರೆ. ನೋಡಿ, ನನ್ನ ಕೈಲಾದಂಥ ಸಹಾಯ ನಾನು ನಮ್ಮ ಅಣ್ಣ ಮಂಜಣ್ಣ ಇಬ್ಬರು ಸೇರಿ ಇದನ್ನು ಮಾಡಿದ್ದೀವಿ. ನೀವು ಸಹ ನಿಮ್ಮ ಕೈಲಾದಂಥ ಮ ಸಣ್ಣ ಸಣ್ಣ ಪ್ರ ಏನು ಪ್ರಮಾಣದಲ್ಲಿ ನಮ್ಮ ಇವ್ರಿಗೆ ಫೋನ್ ಮಾಡಿಕೊಂಡು ಎಷ್ಟಾಗುತ್ತೋ ಅಷ್ಟು ನೀವು ಸಹಾಯ ಮಾಡಿ. ಸಹಾಯ ಮಾಡಿದ್ರೆ ಉಪಯೋಗ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ಖಂಡಿತ. ಹಾಗೆ ನಮ್ಮ ಆಶ್ರಮದ ಕನ್ಸ್ಟ್ರಕ್ಷನ್ಗೆ ಇನ್ನೂ ಕಲ್ಲಾಗಿರ್ಬೋದು, ಸಿಮೆಂಟ್ ಆಗಿರ್ಬೋದು, ಸ್ಟೀಲ್ ಆಗಿರ್ಬೋದು, ನೀವು ಕೂಡ ನಮ್ಮ ಆಶ್ರಮಕ್ಕೆ ಸಹಾಯನ ಮಾಡ್ಬೋದು. ದಯವಿಟ್ಟು ನಿಮ್ಮ ಕೈಲಾದಷ್ಟು ಆಶ್ರಮಕ್ಕೆ ಸಹಾಯನ ಮಾಡಿ. ಇಲ್ಲ ಸಹಾಯ ಮಾಡೋಕ್ಕಾಗಿಲ್ಲ ಅಂದರೆ ನೋಡ್ತಾ ಇರೋ ಪ್ರತಿಯೊಬ್ಬರೂ ಈ ವಿಡಿಯೋನ ಇನ್ನೊಬ್ಬರಿಗೆ ಶೇರ್ ಮಾಡಿ. ಯಾರಾದರೂ ದಾನಿಗಳಿಗೆ ಈ ವಿಡಿಯೋ ತಲುಪಿದ್ರೆ ಅವರಿಂದ ನಮ್ಗೆ ಏನೋ ಸಪೋರ್ಟ್ ಸಿಕ್ಕಿದ್ರೆ ತುಂಬ ಅನುಕೂಲ ಆಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.
ನಮಸ್ತೆ.